ನಾವು ಮೊನ್ನೆ ನಡೆದಂಥ ಬೆಳಗಾವದಲ್ಲಿ ದಿನಾಂಕ ಹತ್ತು ಹನ್ನೆರಡು ಎರಡು ಸಾವಿರ ಇಪ್ಪತ್ತ್ನಾಲ್ಕರಂದು ಮನವಿಯಲ್ಲಿ ಕಾರ್ಯಕ್ರಮಕ್ಕೆ ಆವತ್ತಿನ ದಿವಸ ಏನಾಯ್ತಪ್ಪ ಅಂದ್ರೆ, ನಮ್ಮ ಅಜ್ಜವರು ಒಂದು ಸ್ಟೇಜ್ ಮ್ಯಾಗ ಶಾಂತ ರೀತಿಯಿಂದ ಎಲ್ಲ ಕಾರ್ಯಕ್ರಮ ಮಾಡಾಕತ್ತಿದ್ರು. ಆ ವೇಳೆದಾಗ ಸರ್ಕಾರದಿಂದ ಮೂರು ಜನ ಮಂತ್ರಿಗಳು ಬಂದರು. ಇಲ್ಲ ಮತ್ತು ನೀವು ಅಜ್ಜವರು ಇದು ಮಾಡಿದ್ರೆ, ಅವಾಗ ಅಜ್ಜವ್ರು ಏನು ಹೇಳಿದರು, ನಾವು ಈ ಮನವಿಯನ್ನು ಸನ್ಮಾನ್ಯ ಸಿದ್ದರಾಮಯ್ಯನವರೇ ಇಲ್ಲಿ ಸ್ಟೇಜಿಗೆ ಬರಬೇಕು ಒಂದು, ಇಲ್ಲ ಅಂದ್ರೆ ನಾವರೇ ಸ್ವತಃ ಅವ್ರು ಕೊಡ್ತೀವಿ ಅಂದರು. ಅವಾಗ ಇಲ್ಲ ನೀವು ಹತ್ತು ಮಂದಿ ಬರ್ರಿಪ್ಪ ನಾವು ತಗೋತ್ವಿ ಅಂದ್ರೆ ನಾವು ಹತ್ತು ಮಂದಿ ಹೋಗಿ ಕೊಡ್ತಿದ್ವು. ಅವ್ರು ಯಾರೂ ನಮ್ಗೆ ಹೇಳಿಲ್ಲ. ಅಜ್ಜವ್ರು ಅಂದರು ಯಾರೂ ಹೇಳಿಲ್ಲಪ್ಪ, ಬ ನಮಗೆ ಕರೆದಿಲ್ಲ ಅಂದ ಬಳಿಕ ನಾವಾಗಿ ಹೋಗಿ ಮನವಿ ಕೊಟ್ಟು ಬರೋಣ ನಮ್ಮ ಅಜ್ಜವ್ರು ಶಾಂತ ರೀತಿಯಿಂದ ಹೊಟ್ಟಿದ್ವಿ ನಾವು. ಅಂಥ ವೇಳೆದಾಗ ಹೈವೇದೊಳಗೆ ಏನು ಮಾಡಿದ್ರಂದ್ರೆ ಪೊಲೀಸ್ ಇಲಾಖೆಯವ್ರಿಗೂ ಸರ್ಕಾರದವರು ಡೈರೆಕ್ಷನ್ ಕೊಟ್ಟರು, ಇವ್ರನ್ನ ಯಾರನ್ನೂ ಬಿಡಬಾರ್ದು. ಆದ್ರೆ ಒಂದು ಮಾತು ಇನ್ನೊಂದು ಒಂದೊಂದು ನಿಮಿಷ, ಅದರೇ ದಿವ್ಸ ಹಿಂದಿನ ದಿವಸ ನಮ್ಮ ರೈತರ ಟ್ಯಾಕ್ಟ್ರ್ ನಮಗೆ ಕಾರ ಜೀಪ ತರಕ್ಕೆ ನಮಗೆ ಆಗಂಗಿಲ್ಲ. ನಮ್ಮ ಟ್ಯಾಕ್ಟ್ರದಾಗ ಒಂದು ನಲ್ವತ್ತೈವತ್ತು ಮಂದಿನ ಕರ್ಕೊಂಡು ಬರ್ಬೇಕು, ಟ್ಯಾಕ್ಟ್ರ್ ತೊಗೊಂಡು ಬರಾಕತ್ತಿದ್ವು. ಅಂಥ ಹೊತ್ನಾಗ ಹಿಂದಿನ ದಿವಸ ಸನ್ಮಾನ್ಯ ಸಿದ್ದರಾಮಯ್ಯನವರು ಅಥವಾ ನಮ್ಮ ಶ್ರೀ ಪರಮೇಶ್ವರ್ ಸಾಹೇಬ್ರು ಇಬ್ಬರು ಕೂಡ ಏನು ಮಾಡಿದ್ರು ಅಂದ್ರೆ ಬೆಳಗಾವಿ ಡಿ ಸಿ ಅವರಿಗೆ ಹಾಗೂ ಮತ್ತು ಎ ಡಿ ಜಿ ಪಿ ಅವರಿಗೆ ಆದೇಶ ಮಾಡಿ ಟ್ಯಾಕ್ಟ್ರ ಗಾಡಿಗಳು ಬರಲಾರ್ದಂಗೆ ಅವರು ತಡೆ ಹಿಡಿದ್ರು. ಅದಕ್ಕೆ ಮತ್ತು ನಮ್ಮ ಅಜ್ಜವರು ನಮ್ಮ ಸಮಾಜದ ಮುಖಂಡರು ಎಲ್ಲರೂ ಕೂಡಿ ಅದನ್ನು ಸ್ಟ್ರೈಕ್ ಮಾಡೋಣ. ಆವತ್ತು ದಿವಸ ಸೆಷನ್ದೊಳಗೆ ಬಾವಿ ಇಳಿದು ನಮ್ಮ ಎಲ್ಲ ಸಮಾಜ ಕೆಲವೊಬ್ಬ ಎಲ್ಲ ಬೇರೆ ಬೇರೆ ಎಲ್ಲ ನಮ್ಮ ಸಮಾಜ ಮುಖಂಡರು ಹೋರಾಡಿದಾಗ ಅದನ್ನು ಮನವಿ ಹಿಂದೆ ತಕ್ಕೊಂಡ್ರು. ಆ ಪ್ರಕಾರ ಮರುದಿವಸ ನಾವು ಇನ್ನು ಮಂದಿ ಭಾಳ ಬರಬಾರ್ದು ಮಾಡಿ ಪ್ಲ್ಯಾನ್ ಮಾಡಿ ಅವ್ರು ಮಾಡಿದ್ರು. ಹಿಂಗಾಗಿ ಅಷ್ಟಾದ್ರೂ ನಾವು ಎರಡು ಲಕ್ಷ ಜನ ಕೂಡಿದ್ದು ಸ್ವ ಇಚ್ಛೆಯಿಂದ ಅಭಿಮಾನಿಗಳಿಂದ ನಮ್ಮ ಮಂದಿ ಬಂದಿತ್ತು. ಆದ್ರೆ ಹೋಗೋ ಹೊತ್ನ್ಯಾಗ ಹಾದಿ ಒಳಗೆ ಅದು ಅವ್ರು ಏನು ವಿಚಾರ ಮಾಡಿದ್ರು ಬೇರೆ ಅವ್ರು ಏನು ಮಾಡಿ ಕೆಸಿಂದ ಯಾವ ಟೈಪ್ ಬಡದ್ರಂದ್ರೆ ವಕೀಲರಿಗೆ ಮತ್ತು ನಮ್ಮ ರೈತರಿಗೆ ಹಾಗೂ ನಮಗೆ ನಮ್ಮ ಪೂಜ್ಯರಿಗೆ, ನಮ್ಮ ಯತ್ನಾಳ್ ಗೌಡ್ರಿದ್ರು, ಆಮೇಲೆ ಅರವಿಂದ ಬೆಲ್ಲದವರಿದ್ದರು, ಸಿ ಸಿ ಪಾಟೀಲ್ ಸಾಹೇಬ್ರಿದ್ರು, ಎಲ್ಲಾರಿದ್ರು. ಯಾರನ್ನೂ ಏನು ಲಕ್ಷದ ಒಟ್ಟ ಬಡಿದಂದ್ರೆ ಅದೇನ ನೋಡಬಾರ್ದು, ನೀವು ನೋಡಿರ್ಬೋದು ಎಲ್ಲರೂ ಮಾಧ್ಯಮದವರು. ಆಮೇಲೆ ಈ ಪ್ರತಿ ಎಲ್ಲ ಇದ್ರಾಗ ಬಂದೈತೆ. ಆ ಬಡ್ದದ ಆಕಾರ ನೋಡಿದ್ರೆ ನಮ್ಮ ದಿಕ್ಕು ಪಾಲ ಅಂದ್ರೆ ಇದು ಹೊಡಿಬೇಕು, ಇದು ಹೊಡೆದ್ರೆ ಯಾವತ್ತೂ ಆಗಂಗಿಲ್ಲ ಅನ್ನೋ ಉದ್ದೇಶ ಇಟ್ಕೊಂಡು ಅವ್ರು ಈ ಟೈಪ್ ಮಾಡಿದ್ರು. ನಾವು ನಮ್ಮ ರಕ್ತ ಕೊಡಕ್ಕೆ ನಾವು ಸಿದ್ಧದೀವು. ನಮ್ಮ ಕಿತ್ತೂರು ಚೆನ್ನಮ್ಮ ಸಂಸ್ಥಾನ ಈ ದೇಶ ಗೆದಿಬೇಕಾದ್ರೆ ಆಕೆ ತನ್ನ ರಕ್ತ ದಾನ ಮಾಡಿದ ಆ ಜಾತ್ಯಾಗ ಹುಟ್ಟಿದವ್ರು ನಾವು ಅದೀವು. ಅಂದ ಬಳಿಕ ನಮ್ದು ಏನು ಬೇಕಾದ್ರೆ ನಾವೆಲ್ಲ ಸಮಾಜ ರೆಡಿ ಇದೀವು. ಇದು ಯಾವುದೇ ಕಾಲಕ್ಕೂ ನಾವು ಇದನ್ನು ಬಿಡಂಗಿಲ್ಲ. ನಾವು ಟು ಎ ಮೀಸಲಾತಿ ತೊಗೊಂಡ ತೀರ್ತೀವಿ, ಇಲ್ಲಾಂದ್ರೆ ನಮ್ಮ ಪ್ರಾಣ ತ್ಯಾಗ ಮಾಡ್ತೀವಿ. ಇವೆರಡು ನಮ್ಮ ಹೋರಾಟದ ನಮ್ಮ ಮೇನ್ ಉದ್ದೇಶ. ಮತ್ತು ಅದಕ್ಕೆ ದಯಮಾಡಿ ಸನ್ಮಾನ್ಯ ಸಿದ್ದರಾಮಯ್ಯನವರಿಗೆ ಆಗ ಇಷ್ಟೊತ್ತನ ನಮ್ಮ ಎಲ್ಲ ಮಂದಿ ಹೇಳೈತಿ, ನಾವು ಹೇಳ್ತೀವಿ. ಈ ನಾವು ಬೇರೆದವ್ರು ಕಸ್ಕೊಂಡು ತೊಗೊಳಕತ್ತಿಲ್ಲ, ಇದ್ದದ್ರೊಳಗೆ ನಮ್ಮನ್ನು ಸೇರ್ಸಲಾಕತ್ತೀವಿ ನಾವು. ಅದು ಏನ ಶೈಕ್ಷಣಿಕ ಮತ್ತು ಉದ್ಯೋಗಕ್ಕಾಗಿ ಮಾತ್ರ ಎರಡು ಬೇಡಿವಿ ನಾವು. ನಾವೇನು ರಾಜಕೀಯ ಮಾಡಕ್ಕೆ ಬೇಡಿಲ್ಲ, ಬೇರೆ ಎದಕ್ಕೂ ಬೇಡಿಲ್ಲ. ನಾವು ಶೈಕ್ಷಣಿಕ ಹಾಗೂ ಉದ್ಯೋಗಕ್ಕೆ ಕೊಡತ್ತೀವಿ. ನಮ್ಮ ಸಮಾಜದ ಹುಡುಗರು ನೈನ್ ತೊಂಬತ್ತೊಂಬತ್ತು ಪರ್ಸೆಂಟ್ ಪಾಸ್ ಆದ ವರ್ಷ ಹತ್ತು ಹದಿನೈದು ಹುಡುಗರು ಸಾಯ್ಲಾಕತ್ತಾರ. ನಾವು ಇಷ್ಟು ಕಲಿತು ಏನು ಮಾಡೋದಪ್ಪ ಮಾನಸಿಕ ಆಗ ಅವ್ರ ತಂದೆ ತಾಯಿಗಳು ಬದುಕೇನ ಬಡ ನಮ್ಮ ಮಂದಿ ಬ ನಾವು ಬಡ ರೈತರು, ನಾವು ಶ್ರೀಮಂತರಲ್ಲ. ಅವ್ರಿಗೆ ಏನಾಗೈತಂದ್ರೆ ಈ ಉದ್ದೇಶ ಇಟ್ಕೊಂಡು ಇವ್ರಿಗೆ ಏನಾರು ಮಾಡಿದ್ವು ಅಂದ್ರೆ ನನಗೆ ಇನ್ನೊಂದು ಅನ್ಸಾಕತೈತಿ, ಅದನ್ನು ಇಲ್ಲ ಹೇಳಿದ್ರೆ ತಪ್ಪು ಏನು ಮಾಡಿ ಗೊತ್ತಿಲ್ಲ. ಅಪರ್ ಕೃಷ್ಣ ಪ್ರಾಜೆಕ್ಟ್ಗೆ ಏನಾದರೂ ಹೆಚ್ಚಿನ ರೊಕ್ಕ ಕೊಟ್ರೆ ಇಲ್ಲಿ ಇರೋರು ಪಂಚಮಸಾಲಿಯವ್ರು ಭಾಳ ಅದಾರ, ನೀರಾವರಿ ಆದರೆ ಇವರೆಲ್ಲರೂ ಮುಂದೆ ಬರ್ತಾರ, ಅದಕ್ಕೆ ಆ ಅಪರ್ ಕೃಷ್ಣ ಪ್ರಾಜೆಕ್ಟ್ಗೂ ರೊಕ್ಕ ಜಾಸ್ತಿ ಕೊಡುವಾರ ನನಗೆ ನಾನು ಅನಿಸಿಕೆ ಇದು. ಅದು ಹೇಳೋದು ತಪ್ಪಾಕದೆ ಬಿಡುತ್ತೆ ಗೊತ್ತಿಲ್ಲ. ನಾವು ಇರೋರು ನಾವು ರೈತರ ಇದೀವಿ ಅಲ್ಲಿ ಅಪರ್ ಕೃಷ್ಣ ಪ್ರಾಜೆಕ್ಟ್ ಒಳಗೆ ನೀರಾವರಿ ಒಳಗೆ ನಾವು ರೈತರು ಜಾಸ್ತಿ ಇದೀವಿ. ಇವ್ರಿಗೆ ಏನಾದ್ರು ಜಾಸ್ತಿ ಅನುಕೂಲ ಆದ್ರೆ ಇವ್ರು ಶ್ರೀಮಂತರಾದ್ರಂದ್ರೆ ಇಡೀ ಕರ್ನಾಟಕನ ಆಳ್ತಾರ ಅನ್ನೋ ಇಂಟೆನ್ಷನ್ ಇಟ್ಕೊಂಡು ಮಾಡ್ಯಾರ. ನಾವು ಎಂದಾನ ಕಿತ್ತೂರು ಚೆನ್ನಮ್ಮನ ವಂಶಿಕರ ಇದೀವಿ, ಯಾವತ್ತಾದ್ರೂ ಒಂದಿನ ಅದನ್ನು ನಾವು ಮಾಡವ್ರ, ಅದು ಆಗೇ ತೀರೋದು ಅಂತ ಹೇಳಿ ನಾನು ಎರಡು ಮಾತಾಡ.
ಲಕ್ವಾ, kidney, liver cirrhosis, cancer, thyroid, migraine, ಅತಿಯಾದ ಬೊಜ್ಜು, ಶುಗರ್, ಬಿಪಿ, ನಶಾ ಮುಕ್ತಿ, ಲಿವರ್ ಡಿಸೀಸ್, ಡಿಪ್ರೆಷನ್, ಕೀಲು ನೋವು, ಸಂದು ನೋವು, ಬಂಜೆತನ, ಚರ್ಮರೋಗ ಯಾವುದೇ ಇರಲಿ, ಎಲ್ಲಾ ಕಾಯಿಲೆಗಳಿಗೂ ಒಂದೇ ಕಡೆ ಪರಿಹಾರ. ಹೌದು, ನಮ್ಮಲ್ಲಿ ಪುರಾತನ ಆಯುರ್ವೇದದ ಪಂಚಕರ್ಮ, ಪ್ರಕೃತಿ, ಆಕ್ಯುಪ್ರೆಷರ್, ಆಕ್ಯುಪಂಚರ್, ಯಜ್ಞ ಚಿಕಿತ್ಸೆ, ಶೃಂಗಿ ಚಿಕಿತ್ಸೆ, ಅಗ್ನಿಕರ್ಮ, ವಾತಮೋಕ್ಷಣ, ಯೋಗ, ವಾಟರ್ ಥೆರಪಿ ಸೇರಿದಂತೆ ಮೊದಲಾದ ಚಿಕಿತ್ಸೆಗಳನ್ನ ಪಡೆಯಬಹುದು. ಆಯುಷ್ಯ ಮಾನ್ಯತೆ ಪಡೆದಿರುವ ನೂರು ಹಾಸಿಗೆಯುಳ್ಳ ಆಯುರ್ವೇದ ಮತ್ತು ನ್ಯಾಚುರೋಪತಿ ಚಿಕಿತ್ಸಾ ಕೇಂದ್ರ. ಐದು, ಏಳು, ಹತ್ತು, ಹದಿನೈದು ದಿನಗಳ ವಿಶೇಷ ಪ್ಯಾಕೇಜ್ಗಳಿವೆ. ಇಲ್ಲಿದ್ದು ಚಿಕಿತ್ಸೆ ಪಡೆಯೋರಿಗೆ ಊಟ, ವಸತಿ, ಸ್ವಿಮ್ಮಿಂಗ್ ಪೂಲ್ ಸೌಲಭ್ಯ ಇರುತ್ತೆ. ಸುಶೀಲಾದೇವಿ ಯೋಗ ಮತ್ತು ನ್ಯಾಚುರೋಪತಿ ಹಾಸ್ಪಿಟಲ್, ಜಗದಾಳ, ರಬಕವಿ, ಬನಹಟ್ಟಿ ತಾಲೂಕು, ಬಾಗಲಕೋಟೆ ಜಿಲ್ಲೆ. ಸಂಪರ್ಕಿಸಿ ಡಾಕ್ಟರ್ ಪರಶುರಾಮ ರಾವಳ, ಒಂಬತ್ತು ಎಂಟು ಎಂಟು ಸೊನ್ನೆ ಒಂಬತ್ತು ಏಳು ಆರು ಒಂದು ಐದು ಒಂದು ಅಥವಾ ಎಂಟು ಎಂಟು ಆರು ಒಂದು ಮೂರು ಎರಡು ಆರು ಎಂಟು ಐದು ಏಳು.
Run TV news videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.